ಅಮ್ಮ, ಬಿಗ್ ಬಾಸ್ ನೋಡ್ತೀಯಾ? ಏನ್ ಅನ್ನಿಸ್ತಾ ಇತ್ತಮ್ಮ, ಯಾರು ಚೆನ್ನಾಗ್ ಆಡ್ತಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ? ಚಂದ್ರಪ್ರಭಾ ಅಂತ ಇದಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಆ ಅವ್ರನ್ನ ತುಂಬಾ ಬಿಗ್ ಫ್ಯಾನ್. ನಮ್ಮ ಮನೇಲಿ ನಮ್ಮ ಅಮ್ಮ ಎಲ್ಲ ಜಾಸ್ತಿ ಇಷ್ಟಪಡೋದು ಚಂದ್ರಪ್ರಭುನ. ಅವ್ರ ಡ್ಯಾನ್ಸು, ಅವ್ರ ಕಾಮಿಡಿ, ಅವ್ರ ಸ್ಟೈಲ್ ಎಲ್ಲ ಜಾಸ್ತಿ ಇಷ್ಟಪಡ್ತಾರೆ.
ಓಕೆ,
Because ಅವರು ಹಳ್ಳಿ ಕಡೆಯಿಂದ ಬಂದಿರೋದ್ರಿಂದ, ನಮ್ಮ ಮನೇಲೂ ಹಳ್ಳಿ ಆಗಿರೋದ್ರಿಂದ ಅವ್ರು ಜಾಸ್ತಿ ಇಷ್ಟಪಡ್ತಾರೆ. ನಮ್ಮ ಮನೆ ಪ್ರತಿ ಸರಿನೂ ಓಟ್ ಹಾಕ್ಬೇಕು, ಯಾರ್ಗ್ ಹಾಕ್ತೀರಾ ಅಂದ್ರೆ ಚಂದ್ರಪ್ರಭಂಗ್ ಹಾಕ್ಬೇಕು, ಚಂದ್ರಪ್ರಭ.
Wow, super. ಇನ್ನು ಹಳ್ಳಿ ಪ್ರತಿಭೆ ಮಲ್ಲಮ್ಮ ಅಂತ ಬಂದಿದ್ದಾರೆ ಉತ್ತರ ಕರ್ನಾಟಕ ಭಾಗದಿಂದ. ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅವ್ರು ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಮಾಳು ನಿಪನಾಳ್ ಅವ್ರ ಸಾಂಗ್ ತುಂಬಾ ಇಷ್ಟ ಆಗ್ತದೆ. ಮಲ್ಲಮ್ಮ ಚೆನ್ನಾಗ್ ಮಾತಾಡ್ತಾರೆ ಅಂಡ್ ಬಿಗ್ ಬಾಸ್ಗೆ ಮಾತಾಡಕ್ ಆಗ್ತಿರೋ ತರ ಕ್ವಶನ್ಸ್ ನ ಕೇಳ್ತಾರೆ, ಅದೆಲ್ಲ ಇಷ್ಟ ಆಗ್ತದೆ.
<laughs> ಓಕೆ, ರಕ್ಷಿತಾ ಶೆಟ್ಟಿ ಅಂತ ಇದಾರಲ್ಲ ಒಬ್ರು ಹುಡುಗಿ, ಸೇಮ್ ನಿಮ್ ತರಾನೇ ಇದಾರೆ ಆ ಹುಡುಗಿನೂ ಕೂಡ. ಆ ಹುಡುಗಿ ಬಗ್ಗೆ ಹೇಳೋದಾದ್ರೆ?
ಅವ್ರು ಅವ್ರು ಸ್ವಲ್ಪ ಇನ್ನೂ ಕನ್ನಡ ಚೆನ್ನಾಗಿ ಮಾತಾಡೋದ್ ಕಲ್ತ್ಕೋಬೇಕು. ಅಲ್ ಕನ್ನಡ ಮಾತಾಡಕ್ ಬರೋರೆಲ್ಲ ಅವ್ರಿಗೆ ಕನ್ನಡ ಮಾತಾಡೋದನ್ನ ಕಲಿಸ್ಬೇಕು ಅಂತ ಎಲ್ಲರನ್ನ ಕೇಳ್ಕೊತೀನಿ. ಅವರು ಇಂಡಸ್ಟ್ರಿಯರೆಲ್ಲ ಚೆನ್ನಾಗಿ ಬೆಳ್ದಿದ್ದಾರೆ, ವ್ಲಾಗ್ಸ್ ಮಾಡ್ತಾರೆ, ಶಾರ್ಟ್ ವಿಡಿಯೋಸ್ ಮಾಡ್ತಾರೆ.
ಹ್ಮ್,
ಇನ್ನು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ. ಬಿಗ್ ಬಾಸ್ ಅಲ್ಲಿ ಅವ್ರಿಗೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ, ಯುಟಿಲೈಸ್ ಮಾಡ್ತಾರೆ.
ಯುಟಿಲೈಸ್ ಮಾಡ್ಕೋಬೇಕು. ಓಕೆ, ಇನ್ನು ಆ, ಯಾರು ನಮ್ಮ ಇವರಪ್ಪ ಜಾನ್ವಿ ಮತ್ತೆ ಸ್ಪಂದನ ಅವ್ರು ಇದಾರಲ್ಲ, ಮತ್ತೆ ಮಂಜು ಭಾಷಿಣಿ ಅವ್ರ ಬಗ್ಗೆ?
ಜಾನ್ವಿ ತುಂಬಾ ಮಾತಾಡ್ತಾರೆ, ನಂತರ ಅವರು ನಾಷ್ಟ ಪಟ ವಟ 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 ಅಂತಿರ್ತಾರೆ. ಅವ್ರು ಪ್ರೆಸ್ ಮೀಡಿಯಾದಲ್ಲಿ ಆಗಿರೋದ್ರಿಂದ ಅವ್ರು ಮಾತಾಡೋದ್ ಕಲ್ತಿದ್ದಾರೆ, ಸೊ ಮಾತಾಡ್ತಾರೆ.
ಹ್ಮ್,
ಬಟ್ ಮಾತಾಡಿ ಏನೇ ಜಗಳ ಆದ್ರೂ ಒಂದು ಟೆನ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಮಧ್ಯಾಗ ಎಲ್ಲರ ಜೊತೆ ಮೂವ್ ಆನ್ ಆಗ್ತಾರೆ. ಅದು ಚೆನ್ನಾಗಿದೆ.
ಓಕೆ, ಸ್ಪಂದನ, ಮಂಜುಗೌಡ, ಮಂಜು ಭಾಷಿಣಿ ಅವ್ರ ಬಗ್ಗೆ?
ಅವರು ಚೆನ್ನಾಗ್ ಆಡ್ತಾರೆ. ಅಂದ್ರೆ ಅವ್ರ ಬಗ್ಗೆ ಅಷ್ಟೊಂದೇನ್ ಗೊತ್ತಿಲ್ಲ ನನಗೆ, ಬಟ್ ಅವರು ಚೆನ್ನಾಗ್ ಆಡ್ತಾರೆ.
ಓಕೆ, ಕಡೆಯದಾಗಿ ಈ ವಾರ ಯಾರು ಎಲಿಮಿನೇಷನ್ ಆಗ್ಬೇಕು?
ಎಲಿಮಿನೇಷನ್ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಅವ್ರು ಆಗ್ಬೇಕು. ಅಶ್ವಿನಿ ಗೌಡ ಅವ್ರು ಚೆನ್ನಾಗ್ ಆಡ್ತಾರೆ ಅಂತಂದ್ರಿ ತಾವು.
ಬಟ್ ಅವ್ರು ಯಾವಾಗೂ ಜಾಸ್ತಿ ಡಾಮಿನೇಟ್ ಮಾಡೋದು, ವಾದ ಮಾಡೋದು, ಚಿಕ್ಕ ಪುಟ್ಟ ವಿಷಯಕ್ಕೂ ಜಾಸ್ತಿ ಜಗಳ ಮಾಡೋದು, ಈ ತರ ಎಲ್ಲ ಅವ್ರಿಗೆ ಅವರೇ ತಮ್ಮ ಸರೌಂಡಿಂಗ್ ಹಾಳು ಮಾಡ್ಕೋತಿದ್ದಾರೆ. ಸೊ ಡಾಮಿನೇಟ್.
ಅಲ್ಲ, ಈಗ ನೀವ್ ಈ ತರ ಹೇಳ್ತಾ ಇದ್ದೀರಿ, ಕೆಲವು ವರ್ಗ ಏನ್ ಹೇಳುತ್ತೆ ಅಂದ್ರೆ ಅಶ್ವಿನಿ ಗೌಡ ಅವರು ಇರೋದ್ರಿಂದನೇ ಗಿಲ್ಲಿ ನಟ ಮತ್ತೆ ಕಾಕ್ರೋಚ್ ಅವರು ಫೇಮಸ್ ಆಗ್ತಾ ಇರೋದು.
ಇಲ್ಲ ಸರ್, ಅವ್ರವ್ರ ಪ್ರತಿಭೆನ ಅವ್ರವ್ರು ತೋರ್ಸ್ಕೊಳ್ಳೋರೆ ಫೇಮಸ್ ಆಗ್ತಿದ್ದಾರೆ. ಯಾರು ಅಶ್ವಿನಿ ಗೌಡದಿಂದ ಫೇಮಸ್ ಆಗ್ತಿಲ್ಲ.
ಓಕೆ,
ಅಶ್ವಿನಿ ಗೌಡ ಮಾತಾಡ್ಕೊಂಡು ಫೇಮಸ್ ಆದ್ರೆ ಗಿಲ್ಲಿ ಕಾಮಿಡಿ ಮಾಡ್ಕೊಂಡು ಫೇಮಸ್ ಆಗ್ತಿದ್ದಾರೆ.
thank you.